ಇಂದು ನಾಳೆ ಈ ಜಿಲ್ಲೆಗಳಲ್ಲಿ ಮಳೆ ಸಾಧ್ಯತೆ. ಕೆಎಸ್ಎನ್ಡಿಎಂಸಿ. ಆತ್ಮೀಯ ರೈತ ಬಾಂಧವರೇ, ಕರ್ನಾಟಕದ ಅತ್ಯಂತ ಸುಮಾರು 7 ತಿಂಗಳ ಕಾಲ ಮಳೆಯಾಗದೇ ಇರುವುದರಿಂದ ಸಾಕಷ್ಟು ರೈತ ಬಾಂಧವರು ಸಿಂಗಾರು ಬೆಳೆಗಳು ತಮ್ಮ ಜಮೀನಿನಲ್ಲಿ ಬೆಳೆಯದೇ ಇಲ್ಲ. ಇಂತಹ ದಿನಮಾನಗಳಲ್ಲಿ ಕರ್ನಾಟಕ ಸರ್ಕಾರ ರೈತರಿಗೆ ಬೆಳೆ ಹಾನಿ ಪರಿಹಾರ ಅಂದರೆ ಬರಗಾಲ ಪರಿಹಾರ ಎಂದು ಘೋಷಣೆ ಮಾಡಿತು. ತಾನೇ ನಡೆದುಕೊಂಡಂತೆ 2000 ಜನರಿಗೆ ತಿಂಗಳಿಗೆ ರೈತರ ಖಾತೆಗೆ ವರ್ಗಾವಣೆ ಕೂಡ ಮಾಡಿತ್ತು. ಇನ್ನುಳಿದ ಬರಗಾಲ ಪರಿಹಾರ ಕೇಂದ್ರದ ಅಪ್ರೂವಲ್ ಬಂದ ನಂತರ ತಕ್ಷಣವಾಗಿ ಬಿಡುಗಡೆ ಮಾಡಲಾಗುತ್ತದೆ. ಇಂದು ಕರ್ನಾಟಕದಲ್ಲಿ ಕೆಲವೊಂದು ಭಾಗಗಳಲ್ಲಿ ಅಂದರೆ ಈ ಪ್ರದೇಶಗಳಲ್ಲಿ ಮಳೆಯಾಗುವ ಸಾಧ್ಯತೆ ಇದೆ. ಏಕೆಂದರೆ ಈಗಾಗಲೇ ಮಳೆ ಬಹಳ ದಿನಗಳಿಂದ ಬಂದಿಲ್ಲ ಹಾಗೂ ಆಕಸ್ಮಿಕ ಮಳೆಗಳು ಹೆಚ್ಚಾಗಬಹುದು ಹಾಗೂ ಹಾನಿಗಳು ಸಹ ಉಂಟು ಮಾಡಬಹುದು. ಏಕೆಂದರೆ ಈಗಾಗಲೇ ಬಿಸಿಲಿನ ತಾಪಮಾನ ಹೆಚ್ಚಾಗಿದ್ದು ಹೀಗಾಗಿ ಯಾವುದೇ ರೀತಿ ಮಳೆಗಳಾದರೂ ವಿಶೇಷವಾಗಿರ್ತವೆ, ಅಂದರೆ ಹಾನಿ ಆಗಬಾರದು ಹಾಗೂ ರೈತರಿಗೆ ಅನುಕೂಲವಾಗಿರಬಹುದು. ಇಂದು ಏಪ್ರಿಲ್ 6 ಕರ್ನಾಟಕದಾದ್ಯಂತ ಈ ಭಾಗಗಳಲ್ಲಿ ಅಂದರೆ ದಕ್ಷಿಣ ಕನ್ನಡ, ಬೀದರ್, ಗುಲ್ಬರ್ಗ ಹಾಗೂ ಕೊಡಗು ಜಿಲ್ಲೆ, ಮಂಡ್ಯ ಜಿಲ್ಲೆ, ಮೈಸೂರು ಜಿಲ್ಲೆ ಈ ಪ್ರದೇಶಗಳಲ್ಲಿ ಸಾಧಾರಣ ಮಳೆಯಾಗುವ ಮುನ್ಸೂಚನೆ ಇದೆ ಎಂದು ಹವಾಮಾನ ಇಲಾಖೆ ಬೆಂಗಳೂರು ವರದಿ ನೀಡಿದೆ. ಏಪ್ರಿಲ್ 7ರಂದು ಕರ್ನಾಟಕದ ಈ ಭಾಗಗಳಲ್ಲಿ ಬೆಂಗಳೂರು, ಹಾಸನ, ತುಮಕೂರು ಜಿಲ್ಲೆಗಳಲ್ಲಿ ಮಳೆಯ ಮುನ್ಸೂಚನೆ ಇದೆ. ಇದಾದ ನಂತರ ಏಪ್ರಿಲ್ 9ರಂದು ಕರಾವಳಿ ಪ್ರದೇಶ ಒಟ್ಟಾರೆ ಸೇರಿ 18 ಜಿಲ್ಲೆಗಳಲ್ಲಿ ಸ್ವಲ್ಪ ಪ್ರಮಾಣದ ಮಳೆಯಾಗುವ ಸಾಧ್ಯತೆ ಇದೆ. ಉತ್ತರ ಕರ್ನಾಟಕದ ಭಾಗಗಳು 2 ದಿನಗಳ ಕಾಲ ಅತ್ಯಂತ ಹೆಚ್ಚು ತಾಪಮಾನ ಹೊಂದಲಿವೆ ಹಾಗೂ ಇದರಿಂದಾಗಿ ಮಳೆ ಬರುವ ಸಾಧ್ಯತೆಗಳು ತುಂಬಾ ಇವೆ. ಒಟ್ಟಾರೆಯಾಗಿ ಹೇಳುವುದಾದರೆ ಒಂದು 15 ದಿನಗಳಲ್ಲಿ ಖಂಡಿತವಾಗಿಯೂ ನಿಮ್ಮ ಪ್ರದೇಶಗಳಿಗೆ ಮಳೆ ಬಂದೇ ಬರುತ್ತದೆ. ಅತಿಯಾದ ಬಿಸಿಲು ಹಾಗೂ ಸೆಕೆ ಜಾಸ್ತಿ ಆಗುತ್ತಿದ್ರೆ ಅದು ಮಳೆಯನ್ನ ಕರೆದುಕೊಂಡು ಬರುತ್ತದೆ. ಹೀಗಾಗಿ ನೀವು ಸಹ ನಿಮ್ಮ ಜಿಲ್ಲೆಗಳಲ್ಲಿ ಮಳೆಯನ್ನ ಪಡೆಯಬಹುದು, ಅದರಲ್ಲಿ ಯಾವುದೇ ರೀತಿಯ ಅನುಮಾನವಿಲ್ಲ. ಮಳೆ ಚೆನ್ನಾಗಿ ಆಗಲಿ ಹಾಗೂ ರೈತರಿಗೆ ಒಳ್ಳೆಯದಾಗಲಿ ಹಾಗೂ ಉತ್ತಮ ಬೆಳೆಗಳು ರೈತರಿಗೆ ಬರಲಿ ಎಂದು ನಾವೆಲ್ಲರೂ ಮಳೆರಾಯನ ಹತ್ತಿರ ಪ್ರಾರ್ಥಿಸೋಣ. ಕರ್ನಾಟಕದಲ್ಲಿ ಅತ್ಯಂತ ತಾಪಮಾನ ಹೆಚ್ಚಾಗಿ ಕಾಣಿಸಿಕೊಂಡಿರುವುದು ಯಾವ ಜಿಲ್ಲೆಗಳಲ್ಲಿ? ಕರ್ನಾಟಕದ ಅತ್ಯಂತ ಬಿಸಿಲು ತಾಪಮಾನ ಹೆಚ್ಚಾಗಿ ಕಂಡುಬಂದಿರುವ ಜಿಲ್ಲೆಗಳು ಗುಲ್ಬರ್ಗಾ, ಯಾದಗಿರಿ, ರಾಯಚೂರು, ಬೀದರ್, ವಿಜಯಪುರ ಜಿಲ್ಲೆ, ಬೆಳಗಾವಿ ಅತ್ಯಂತ ತಾಪಮಾನ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತವೆ. ಹಾಗಾಗಿ ಈ ಜಿಲ್ಲೆಗಳಲ್ಲಿ 44 ಡಿಗ್ರಿ ಸೆಲ್ಸಿಯಸ್ ಬಿಸಿಲು ಕಾಣಿಸಿಕೊಂಡಿದೆ. ರಾಜ್ಯದ ರಾಜಧಾನಿಯಾದ ಬೆಂಗಳೂರಿನಲ್ಲಿಯೂ ಸಹ 37 ಡಿಗ್ರಿ ಸೆಲ್ಸಿಯಸ್ ವರ್ಷದ ಪ್ರಥಮ ಬಾರಿಗೆ ತಾಪಮಾನ ದಾಖಲಾಗಿದೆ.